ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲರಿಗೂ Kabbalamma kitchenಗೆ ಸ್ವಾಗತ. ಹೊರಗೆ ವೆದರ್ ಚೇಂಜ್ ಆಗಿದೆ, ಮಳೆ ಬರೋ ಹಾಗಿದೆ. ನಾನಿವತ್ತು ಮನೆಯಲ್ಲಿ ಬೇಲ್ ಪುರಿ ಮಾಡ್ತಾಯಿದ್ದೀನಿ. ಇದು ಬೇಲ್ ಪುರಿ ರೋಡ್ ಸೈಡ್ ಸಿಗುವಂಥ ಬೇಲ್ ಪುರಿ ಥರನೇ ಇರುತ್ತೆ. ತುಂಬ ಅಂದರೆ ತುಂಬ ಚೆಂದ ಇರುತ್ತೆ. ನೀವು ಮನೆಯಲ್ಲಿ ಮಾಡ್ತೀನಿ ನೋಡಿ. ನಾನು ಬೇಲ್ಪುರಿಗೆ ಕಡಲೆಪುರಿ ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಈರುಳ್ಳಿ, ಸೌತೆಕಾಯಿ, ಟೊಮೆಟೊ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ನೀವು ಕೊತ್ತಂಬರಿ ಹಾಕ್ಕೊಳ್ಳಿ ಜೊತೆಗೆ. ನಾನು ಕೊತ್ತಂಬರಿ ಇಲ್ಲ, ಅದಕ್ಕೆ ಕೊತ್ತಂಬರಿ ತೊಗೊಂಡಿಲ್ಲ. ಸ್ವಲ್ಪ ಚೋಚೋ, ಸ್ವಲ್ಪ ಸಿಹಿ ಚಟ್ನಿ, ಸ್ವಲ್ಪ ಖಾರ ಚಟ್ನಿ ತೊಗೊಂಡಿದ್ದೀನಿ. ನಾನೀಗಿದೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಕಡಲೆಪುರಿಗೆ ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು, ಈರುಳ್ಳಿ. ನಾನಿಲ್ಲಿ ಉಪ್ಪು ಪುರಿ ಇರೋದ್ರಿಂದ ಉಪ್ಪು ಹಾಕ್ತಾಯಿಲ್ಲ. ಸಪ್ಪೆ ಪುರಿ ಆದರೆ ನೀವು ಉಪ್ಪು ಹಾಕ್ಕೊಳ್ಳಿ. ಸೌತೆಕಾಯಿ ಮತ್ತು ಟೊಮೆಟೊ, ಇದನ್ನು ಫಸ್ಟ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೊಂದೆರಡು ಸ್ಪೂನು ಎಣ್ಣೆ ಹಾಕ್ಕೊಳ್ತೀನಿ. ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ತೀನಿ. ಈಗ ಇದಕ್ಕೇ 2 ಸ್ಪೂನು ಸಿಹಿ ಚಟ್ನಿ, ಖಾರ 2 ಸ್ಪೂನು. ಇದು ಪುದೀನ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ನಿಂಬೆಹಣ್ಣು, ಕೊತ್ತಂಬರಿ ಹಾಕಿ ರುಬ್ಬಿಟ್ಕೊಂಡಿರೋದು. ಈಗ ಇದೆಲ್ಲ ಚೆಂದಾಗಿ ಮಿಕ್ಸ್ ಆಗಿದೆ. ನೀವಿಲ್ಲಿ ಸಿಹಿ ಚಟ್ನಿ ಮತ್ತು ಖಾರ ಚಟ್ನಿ ಇಲ್ಲ ಅಂದರೆ ಬೇಡ, ಅದನ್ನು ಸ್ಕಿಪ್ ಮಾಡಿ ಬರೀ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಈಗ ಇದಕ್ಕೆ ಚೋಚ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಬೇಲ್ ಪುರಿ ರೆಡಿಯಾಗಿದೆ. ಸಂಜೆ ಟೈಮು ಟೀಗೆ ತಿನ್ನಕ್ಕೆ ಚೆಂದ ಇರುತ್ತೆ.
ನಾವು ಹೊರಗೆ ಹೋಗಿ ತಿನ್ನೋದ್ರಿಂದ ಒಂದು ಪ್ಯಾಕೆಟ್ ತಂದು ಮನೆಯಲ್ಲೇ ಮಾಡಿಕೊಂಡ್ರೆ ಮನೆಯಲ್ಲಿರೋರೆಲ್ಲ ತಿನ್ಬೋದು, ಅಷ್ಟು ಚೆಂದ ಇರುತ್ತೆ. ಈಗ ಇಲ್ಲಿ ಬೇಲ್ ಪುರಿ ರೆಡಿಯಾಗಿದೆ. ಇದಕ್ಕೆ ನಿಪ್ಪಟ್ಟಿದ್ರೆ ಹಾಕ್ಕೊಳ್ಳಿ, ಇನ್ನೂ ಚೆಂದಾಗಿ ಬರುತ್ತೆ ಟೇಸ್ಟು. ನೋಡಿ, ಬೇಲ್ ಪುರಿ ರೆಡಿಯಾಗಿದೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಮನೇಲಿ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.